Huliyaru ಪಟ್ಟಣ ಪಂಚಾಯಿತಿ ಅವರ ಹಗರಣಗಳು ಮತ್ತು ಅವ್ರ ಕಾರ್ಯ ವೃದ್ಧಿಯಲ್ಲಿ ನಮಗೆ ಮಾಡ್ತಿರ್ತಕ್ಕಂಥ ಮೋಸಗಳು, ಧಗೆ ಮತ್ತು ಅವರು ನಮಗೆ ಕೊಡ್ತಕ್ಕಂಥ ಕಿರುಕುಳಗಳ ಬಗ್ಗೆ ನಾವು ಕಳೆದ ಇದೇ ತಿಂಗಳು ಕಳೆದ ಹದಿನೈದನೇ ತಾರೀಕು ನಾವು ಅಹೋರಾತ್ರಿ ಸರದಿ ಚಳುವಳಿ ಅಂತ ಹೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಒಂದು ಚಳುವಳಿ ಹಿಡಿದು ಅದಕ್ಕೆ Huliyaru ವಾಸಿಗಳಾಗಿರ್ತಕ್ಕಂಥ ಇಲ್ಲಿ ತೆರಿಗೆದಾರರು ಮತ್ತು ಕನ್ನಡ ಪರ ಎಲ್ಲ ಸಂಘ ಸಂಸ್ಥೆಗಳು, ಮಹಿಳಾ ಸಂಘಗಳು, ಆಟೋ ಸಂಘದವರು ಸಹ ಸಂಪೂರ್ಣವಾದ ಬೆಂಬಲವನ್ನು ಕೊಟ್ಟರು. ವಿಚಾರ ಏನಪ್ಪ ಅಂದರೆ, ಈ ನಾವು ನಮ್ಮಪ್ಪ ನಮ್ಮ ಅಜ್ಜನ ಕಾಲದಿಂದಲೂ ಪಂಚಾಯತಿಯವರಿಗೆ ಸಂತೆ ಸುಂಕ ಇರ್ಬೋದು, ಆಮೇಲೆ ಫುಟ್ಪಾತ್ ಸುಂಕ ಇರ್ಬೋದು, ಇದನ್ನೆಲ್ಲ ಕಟ್ತಾನೆ ಬಂದಿದೆ. ನಾವು ಒಟ್ಟಾರೆ ನಾವು ತೆರಿಗೆದಾರರು, ನಾವು ಸೇರ್ಕೊಂತ. ಹಿಂಗಾಗಿ ಅವ್ರ ಕಡೆಯಿಂದ ನಮಗೆ ಏನು ಸಹಕಾರ ಇಲ್ಲ. ನಾವು ತೆರಿಗೆ ಕಟ್ತಿದ್ದೀವಿ ಅಂದರೆ ಅವರು ನಮಗೆ ಮಾಡ್ತಕ್ಕಂಥ ಸೇವೆಗೆ ಶುಲ್ಕ ಅಂತ ಕರೀತಾರೆ. ಹಾಗಾಗಿ ಅವ್ರ ಕಡೆಯಿಂದ ಏನು ಸೇವೆನೇ ಇಲ್ಲ, ಎಳ್ಳಷ್ಟು ಸೇವೆ ಇಲ್ಲ. ಈಗಿರ್ತಕ್ಕಂಥ ಸಂತೆ ಬೀದಿ ಬದಲಾಯಿಸ್ರಿ, ನೆಕ್ಸ್ಟು ಬದಲಾಯಿಸಿದ ನಂತರ ಅದಕ್ಕೆ ನೆರಳಿನ ವ್ಯವಸ್ಥೆ ಮಾಡಬೇಕು, ಮತ್ತೆ ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು, ಶೌಚಾಲಯ ವ್ಯವಸ್ಥೆ ಮಾಡಬೇಕು. ಆಗ ಮಾತ್ರ ನಾವು ಶುಲ್ಕ ಕಟ್ತೀವಿ. ಇದುವರೆಗೂ ನಾವು ನಾವು ತಪ್ಪು ಮಾಡಿದೀವಿ ಶುಲ್ಕ ಕಟ್ಕೊಂಬಂದು ಅಂತ. ಈಗ ಅವರು ಮಾಡ್ತಕ್ಕಂಥ ಸೇವೆಗೆ ಶುಲ್ಕ ಅಂತ ಕರಿತೀವಿ. ಅವ್ರನ್ನ ಎಳ್ಳಷ್ಟು ನಾವು ಸೇವೆನ ನಿರೀಕ್ಷೆ ಮಾಡಿಲ್ಲ, ನಾವು ಶುಲ್ಕ ಕಟ್ಕೊಂತಲೇ ಬರ್ತಿದೀವಿ ಅಂದರೆ ನಾವು ದಂಡ ಕಟ್ತಿದೀವಿ ಅನ್ನಂಗೆ ಆಯ್ತು ಅಲ್ಲಿಗೆ. ಅವ್ರ ಕಡೆಯಿಂದ ನಮ್ಗೆ ಯಾವುದೇ ರೀತಿ ಸೇವೆ ಇಲ್ಲ, ಅವ್ರ ಕಡೆಯಿಂದ ಕಿರುಕುಳ ಬಿಟ್ಟರೆ ಸೇವೆ ಇಲ್ಲ. ಇಡೀ ಇಷ್ಟು ದೊಡ್ಡ ಪಟ್ಟಣದಲ್ಲಿ ಯಾವ ವಾರ್ಡ್ಗೆ ಹೋದ್ರೂ ಆ ಚರಂಡಿಗಳು ಕಟ್ಕೊಂಡು ಗಬ್ಬನಾಥ, ಅಲ್ಲಲ್ಲೇ ಕಸದ ರಾಶಿ, ಸಂತೆ ಬೀದಿನ ಬದಲಾಯಿಸಕ್ಕೆ ಇವ್ರಿಗೆ ಆಗಿಲ್ಲ. ಬಸ್ ಸ್ಟ್ಯಾಂಡ್ಗಳಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯ ಇಲ್ಲ. ಗಂಡು ಮಕ್ಕಳೆಲ್ಲ ಕೆರವಳಿಗೆ ಹೋಗ್ಬಿಡ್ತಾರೆ ಅತ್ಲಾಗೆ. ಹೊರಗಡೆಯಿಂದ ಬಂದ ಹೆಣ್ಮಕ್ಳು ಎಷ್ಟು ಪರದಾಡಬೇಕು. ಇಲ್ಲಿರ್ತಕ್ಕಂಥ ಪಟ್ಟಣ ಪಂಚಾಯತಿ ಅಧಿಕಾರಿಗಳಿರ್ಬೋದು, ಪಟ್ಟಣ ಪಂಚಾಯತಿ ಏನು ಚುತ ಚುನಾಯಿತ ಪ್ರತಿನಿಧಿಗಳಿರ್ಬೋದು, ನಿಮ್ಗೆ ಅಕ್ಕ ತಂಗಿಯರಿಲ್ಲವ್ರ?
ಒಂದು ಹೆಣ್ಣಿಗೆ ಎಷ್ಟು ಗೌರವ ಕೊಡಬೇಕು, ನೀವು ಏನು ಅಂತ ನಮಗೆ ಯಾವ ಭಾಷೆಯಲ್ಲಿ ಹೇಳಿರೋದು ಸಣ್ಣದೇ ಅನಿಸುತ್ತೆ. ಹಂಗಾಗಿ ಇಷ್ಟೆಲ್ಲ ಬೇಡಿಕೆಗಳನ್ನ ನೀವು ಬಗೆಹರಿಸೋವರೆಗೂ ಏನಿಂದ ಹದಿನೈದನೇ ತಾರೀಕು ನಾವು ಅಹೋರಾತ್ರಿ ಧರಣಿ ಕೂತಂತ ಸಂದರ್ಭದಲ್ಲಿ ನೀವೇನು ಹದಿನೈದು ದಿನ ಟೈಮ್ ತಗೊಂಡಿದ್ದೀರೋ ಆ ಗಡುದೊಳಗೆ ಮಾಡೋಕ್ಕಾಗಿಲ್ಲ. ಹಂಗಾಗಿ ಇವತ್ತೇ ಹೇಳ್ತಿದ್ದೀವಿ, ಇವತ್ತೇ ನಾವು ಸಂಘನೆಲ್ಲ ಮೀಟಿಂಗ್ ಕರೆದು ಸಂಘ ಸಂಸ್ಥೆ ನಾಳೆ ಕರಿತೀನಿ. ಹಿಂಗಾಗಿ ನಾವು ಹತ್ತೊಂಬತ್ತನೇ ತಾರೀಕಿನಿಂದ ಅವತ್ತೊಂದು ಘೋಷಣೆ ಕೂಗ್ತಿದ್ದೀವಿ, ನೀವು ಈ ಪಟ್ಟಣದ ವಾಸಿ ವಾಸಿಗಳಿಗೆ ಅಥವಾ ಬರ್ತಕ್ಕ ಹಳ್ಳಿ ಜನಗಳಿಗಾಗಲಿ ಏನ್ ತೆರಿಗೆದಾರಿದ್ದಾರೆ ನಮ್ಮ ಕಡೆಯಿಂದ ತೆರಿಗೆ ನಿರೀಕ್ಷೆ ಮಾಡಿದಿರ ಹೊರತು ನಿಮ್ಮ ಸೇವೆ ಶೂನ್ಯ. ಹಂಗಾಗಿ ನೀವು ಸೇವೆನೇ ಇಲ್ದಂಥವ್ರಿಗೆ ಪುಕ್ಸಟ್ಟೆ ನಾವು ದಂಡ ಕಟ್ಟಕ್ಕೆ ನಾವು ತಯಾರಿಲ್ಲ, ಒಂದೇ ಒಂದು ಬಿಡಿಗಾಸನ್ನ ಇನ್ನು ಕಟ್ಟೋದಿಲ್ಲ ಅನ್ನತಕ್ಕಂಥ ಒಂದು ಕೂಗನ್ನ ರೈತ ಸಂಘ ಕೂಗಲಿಕ್ಕೆ ಸಿದ್ಧವಾಗಿದೆ. ನೀವು ಎಚ್ಚೆತ್ತು ಇನ್ನು ಬರ್ತಕ್ಕಂಥ ನಾಲ್ಕು ದಿನ ಸೋಮವಾರದೊಳಗೆ ನಾವಿಟ್ಟಿರ್ತಕ್ಕಂಥ ಬೇಡಿಕೆಗಳನ್ನ ಪೂರೈಸಬೇಕು. ಇಲ್ಲದೆ ಹೋದ್ರೆ ಈ ಪಟ್ಟಣ ಪಂಚಾಯಿತಿಯನ್ನ ಈ ಶಾಲ್ ರಿಪೇರಿ ಮಾಡುತ್ತೆ ಅಂತಕ್ಕಂಥ ಒಂದು ಗಟ್ಟಿ ನಿರ್ಧಾರವನ್ನ ಇವತ್ತು ರಾಜ್ಯ ರೈತ ಸಂಘ ತೀರ್ಮಾನ ಮಾಡಿದೆ. ಹಂಗಾಗಿ ನಾವು ಕೂತ್ರೆ ಡಿ ಸಿ ಅಲ್ಲ, ನೀವು ಪಾರ್ಲಿಮೆಂಟ್ನಲ್ಲಿ ಬಂದ್ರು ಎದ್ದಾಳಲ್ಲ, ನಾವು ಎದ್ದಾಳದ ಕತೆ ಮುಗೀತು. ನಿಮಗೆ ಗೌರವ ಕೊಟ್ಟಿದ್ದೀವಿ, ಹದಿನೈದು ದಿನ ಟೈಮ್ ಕೊಟ್ಟು ಎದ್ದು ಬಂದಿದ್ದೀವಿ, ನೀವು ಮಾಡಿರೋ ಕೆಲಸ ಎಲ್ಲ ನಮಗೆ ಗೊತ್ತಾಗೈತೆ. ಹಾಗಾಗಿ ಇನ್ನು ಬರೋ ನಾಲ್ಕನೇ ದಿನದೊಳಗೆ ನೀವು ಮಾಡತಕ್ಕಂಥ, ನಾವು ತೆರಿಗೆದಾರಿಗೆ ಕೊಡ್ತಕ್ಕಂಥ ಸೇವೆಯನ್ನ ನೀವು ಮಾಡಿದರೆ ಹೋಯ್ತು, ಮಾಡದೇ ಇದ್ರೆ ಯಾರೇ ಬಂದು ಹೇಳಿರುವೆ ಹಬ್ಬ ಇದೆ, ನಾವು ಅಲ್ಲೇ ಹಬ್ಬ ಮಾಡ್ಕೊಂತೀವಿ. ಪಟ್ಟಣ ಪಂಚಾಯಿತಿಯ ಕಚೇರಿ ಮುಂದೆ ನಾವು ಅಡಿಗೆ ಮಾಡ್ಕೊಂಡು ಉಂಡ್ಕೊಂಡು ಹಬ್ಬನೂ ಮಾಡ್ಕೊಂಡು ನಾವು ಧೈರ್ಯವಾಗಿ ಹೋರಾಟಕ್ಕೆ ಸಿದ್ಧವಾಗಿದ್ದೀವಿ ಅನ್ನತಕ್ಕಂಥ ಮಾತನ್ನ ಕರ್ನಾಟಕ ರಾಜ್ಯ ರೈತ ಸಂಘ ಖಡಕ್ ಎಚ್ಚರಿಕೆಯನ್ನ ಈ Huliyaru ಪಟ್ಟಣ ಪಂಚಾಯಿತಿ ಲೂಟಿಕೋರ ಅಧಿಕಾರಿಗಳು, ಈ ಲೂಟಿಕೋರ ಗ್ರಾಮ ಪಂಚಾಯತ್ ಸಾರಿ ಪಟ್ಟಣ ಪಂಚಾಯತಿ ಸದಸ್ಯರಿಗೆ ಖಡಕ್ ಎಚ್ಚರಿಕೆಯನ್ನ ಈ ಮುಖಾಂತರ ಕೊಡ್ತಾ ಇದೆ. ಭಲೋ ಭಾರತ್ ಮಾತಾ ಕಿ.